ಬೆಂಗಳೂರಿಗೆ ದಿತ್ವಾ ಚಂಡಮಾರುತ ಹೊಡೆತ, ರಾಜಧಾನಿಯ ವಾತಾವರಣ ಕಂಪ್ಲೀಟ್ ಅಯೋಮಯ, ರಣತಂಡಾಗೆ ನಡುಗಿದ ರಾಜಧಾನಿ. ಇಂದಿನಿಂದ ಸಂಸತ್ ಅಧಿವೇಶನ ಆರಂಭ, ಪ್ರತಿಪಕ್ಷಗಳನ್ನು ಎದುರಿಸಲು ಎನ್ಡಿಎ ನಾಯಕರು ಸಿದ್ಧ, 14 ಮಸೂದೆಗಳು ಮಂಡನೆ ಸಾಧ್ಯತೆ. ಆಸ್ತಿ ವಿಚಾರಕ್ಕೆ ದಾಯಾದಿಗಳ ನಡುವೆ ಕಲಹ, ಸಹೋದರನನ್ನೇ ಕೊಚ್ಚಿಕೊಂದ ಸಂಬಂಧಿ, ಹಾಸನದ ಸೋಂಪುರ ಗ್ರಾಮದಲ್ಲಿ ಘಟನೆ. ಹುಬ್ಬಳ್ಳಿಯಲ್ಲಿ ಚಿನ್ನಾಭರಣ ದೋಚಿದ ಕೇಸ್, ವಾರ ಕಳೆದರೂ ಪತ್ತೆಯಾದ ಆರೋಪಿಗಳ ಸುಳಿವು, ಅಂತಾರಾಷ್ಟ್ರೀಯ ಕಳ್ಳರು ಭಾಗಿಯಾದ ಶಂಕೆ. ಕಾಂತಾರ ದೈವಕ್ಕೆ ನಟ ರಣವೀರ್ ಸಿಂಗ್ ಅಪಮಾನ, ಬಾಲಿವುಡ್ ನಟನ ವಿರುದ್ಧ ನೆಟ್ಟಿಗರು ಆಕ್ರೋಶ, ಎಡಿಟ್ ವೇಳೆ ಬೇರೆ ವಿಡಿಯೋ ಬಳಸಿದ್ದಾರೆಂದ ರಿಷಬ್.